ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಈ ಬಾರಿ ಬೆಂಗಳೂರು ಬುಲ್ಸಿನ ಸ್ಕ್ವಾಡನ್ನು ನೋಡಿದ ಮೇಲೆ ಎಲ್ಲ ಅಭಿಮಾನಿಗಳಿಗೂ ತುಂಬಾ ಟೆನ್ಷನ್ ಆಗಿದೆ. ಯಾಕೆಂದರೆ ಆಕ್ಷನಲ್ಲಿ BC Ramesh ಅವರು ಒಂದು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಸ್ಕ್ವಾಡನ್ನು ಬಿಲ್ಡ್ ಮಾಡಿದ್ದಾರೆ. ಆದರೆ ನಮಗೆ ನಮ್ಮ ಹೊಸ ಸ್ಕ್ವಾಡಲ್ಲಿ ರೇಟಿಂಗಲ್ಲಿ ಯಾವುದೇ ಥರದ ಒಂದು ಎಕ್ಸ್ಪೀರಿಯನ್ಸ್ ಕಾಣಿಸ್ತಾ ಇಲ್ಲ. ಮತ್ತು ಇದನ್ನಂತೂ ನೋಡಿ ಎಲ್ಲ ಅಭಿಮಾನಿಗಳು ಡೌಟಲ್ಲಿ ಇದ್ದಾರೆ. ಅದೇನಪ್ಪ ಅಂದರೆ ಈ ತರಹದ ಒಂದು ರೇಡಿಂಗ್ ಯೂನಿಟನ್ನು ಇಟ್ಕೊಂಡು ನಮ್ಮ ತಂಡ ಈ ಬಾರಿ ಕಪ್ಪನ್ನು ಗೆಲ್ಲಬಹುದಂತ. ಇದೇ ತರಹದ ಒಂದು ಯೋಚನೆಯು IPL auction ಮುಗಿದ ಬಳಿಕ RCBಯ ಎಲ್ಲ ಅಭಿಮಾನಿಗಳ ಮನದಲ್ಲಿ ಬಂದಿತ್ತು. ಆದರೆ ಆದ್ಮೇಲೆ ನಿಮಗೇನೇ ಗೊತ್ತಿದೆ IPL ಅಲ್ಲಿ ಏನೆಲ್ಲ ಆಯ್ತಂತ. ಸೊ ಹಾಗೆಯೇ ನಮ್ಮ ಬೆಂಗಳೂರು ಬುಲ್ಸಿನ ಸ್ಕ್ವಾಡನ್ನು ನೋಡಿ ನಾವೇನೂ ಕೂಡ ಜಡ್ಜ್ಮೆಂಟನ್ನು ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ BC Ramesh ಅವರು ತಮ್ಮ ಒಂದು ಸ್ಟ್ರಾಟಜಿಯ ಪ್ರಕಾರನೇ ಸ್ಕ್ವಾಡನ್ನು ಪಿಕ್ ಮಾಡಿದ್ದಾರೆ. ಆದರೂ ಕೂಡ ಫ್ರೆಂಡ್ಸ್, ನಾನು ಇಂದಿನ ಈ ವಿಡಿಯೋದಲ್ಲಿ ಆನ್ the paper ನಮಗೆ ಬೆಂಗಳೂರು ಬುಲ್ಸಿನ ಸ್ಕ್ವಾಡಲ್ಲಿ ಏನೆಲ್ಲ ಸ್ಟ್ರೆಂತ್ ಕಾಣಿಸ್ತಾ ಇದೆ, ಯಾವುದೆಲ್ಲ ವೀಕ್ನೆಸಸ್ ಇದೆ ಮತ್ತು ನಮ್ಮ ತಂಡ ಕಪ್ಪನ್ನು ಗೆಲ್ಲುವ ಅರ್ಹತೆಯನ್ನು ಹೊಂದಿದೆಯಾ, ಇದೆಲ್ಲ ಮಾಹಿತಿಯನ್ನು ನಮ್ಮ ಬೆಂಗಳೂರು ಬುಲ್ಸಿನ ಸ್ಕ್ವಾಡನ್ನು ಅನಲೈಸ್ ಮಾಡಿ ಹೇಳುತ್ತೇನೆ. ಹಾಗಾಗಿ ಈ ವಿಡಿಯೋವಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಲಿದ್ದು ನೀವು ಈ ವಿಡಿಯೋವನ್ನು ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ನೋಡಿ. ಮತ್ತು ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಸೊ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಆಕ್ಷನ್ಗಿಂತ ಮುಂಚೆನೇ BC Ramesh ಅವರು ಹೇಳಿದ್ದರು, ನಾವು ಈ ಬಾರಿ ಯಾವುದೇ ಒಂದು ಹೆಸರು ಮಾಡಿರುವಂಥ ಆಟಗಾರನ ಹಿಂದೆ ಹೋಗದೆ ಎಲ್ಲ ಯಂಗ್ ಆಟಗಾರನ್ನೇ ಖರೀದಿ ಮಾಡುತ್ತೇವಂತ. ಮತ್ತು ಆ ಥರನೇ ಆಕ್ಷನಲ್ಲಿ ನಮ್ಮ BC Ramesh ಅವರು ಒಂದು ಯಂಗ್ ಸ್ಕ್ವಾಡನ್ನು ಬಿಲ್ಡ್ ಮಾಡಿದ್ದು ನಮಗೆ ಇದರಲ್ಲಿ ನಮ್ಮ ಡಿಫೆನ್ಸೇ ತುಂಬಾನೇ ಬಲಿಷ್ಠವಾಗಿ ಕಾಣಿಸ್ತಾ ಇದೆ. ಹೌದು, ಈ ಬಾರಿಯ PKL BC Ramesh ಅವರು ಬೆಂಗಳೂರು ಬುಲ್ಸಿನ ಡಿಫೆನ್ಸ್ ಮೇಲೆ ತುಂಬಾನೇ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಡಿಫೆನ್ಸ್ ಈ ಬಾರಿ ತುಂಬಾನೇ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ನೀವು ಬೆಂಗಳೂರು ಬುಲ್ಸಿನ ಈ ಬಾರಿ ಸ್ಟ್ರೆಂತ್ ಏನಪ್ಪಾ ಅಂದ್ರೆ ಅದು ನಮ್ಮ ಡಿಫೆನ್ಸ್ ಅಂತಾನೆ ಹೇಳಬಹುದು. ಮತ್ತೆ ನಾವಿಲ್ಲಿ ನಮ್ಮ ಡಿಫೆನ್ಸ್ ಅನ್ನು ಸ್ವಲ್ಪ ಅನಲೈಸ್ ಮಾಡೋದಾದ್ರೆ ನಮಗೆ ಈ ಬಾರಿ ಎರಡು ಕಾರ್ನರ್ ಆಟಗಾರರಾಗಿ ಯೋಗೇಶ್ ದಯ್ಯ ಮತ್ತು ಅಂಕುಶ್ ರಾಠಿ ಅವರು ಇದ್ದಾರೆ. ಫ್ರೆಂಡ್ಸ್, ಈ ಇಬ್ಬರು ಆಟಗಾರರು PKL ಅಷ್ಟೇನು ಎಕ್ಸ್ಪೀರಿಯನ್ಸ್ ಅನ್ನು ಹೊಂದದೇ ಇದ್ದರೂ ಕೂಡ ಇವರು ಕಳೆದ ಕೆಲವು ಸೀಸನ್ಗಳಿಂದ ಅತ್ಯುತ್ತಮವಾದ ಪರ್ಫಾರ್ಮೆನ್ಸ್ ಅನ್ನೇ ಕೊಡುತ್ತಾ ಇದ್ದಾರೆ. ಸೊ ಫಸ್ಟ್ಗೆ ನಾವಿಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಈ ಬಾರಿ ಆಕ್ಷನ್ ಅಲ್ಲಿ 1 ಕೋಟಿಗೂ ಹೆಚ್ಚಿನ ಒಂದು ಪ್ರೈಸ್ ಅನ್ನು ಖರ್ಚು ಮಾಡಿ ಖರೀದಿ ಮಾಡಿದ ಯೋಗೇಶ್ ದಯ್ಯಾರ್ ಅವರು ಒಬ್ಬ ಬೆಸ್ಟ್ ಯುವ ಆಟಗಾರನೆಂದೇ ಹೇಳಬಹುದು. ಯಾಕೆಂದರೆ ಇವರು ಸೀಸನ್ 10ರಲ್ಲಿ PKLಗೆ ಡೆಬ್ಯೂ ಮಾಡಿದ್ದು, ಇವರು ತನ್ನ ಮೊದಲನೆಯ ಸೀಸನ್ ಅಲ್ಲಿ ಬರೋಬ್ಬರಿ 77 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸುತ್ತಾರೆ. ಅಷ್ಟೇ ಅಲ್ಲದೆ ಇವರು ಸೀಸನ್ 11 ಅಂದರೆ ಕಳೆದ ಸೀಸನ್ ಅಲ್ಲಿ ಕೂಡ 75 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು, ಇವರು ಕಳೆದ 2 ಸೀಸನ್ ಅಲ್ಲಿ ಕೂಡ ಉತ್ತಮವಾದ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇವರಿಗೆ PKL ಅಲ್ಲಿ 2 ಸೀಸನ್ ಆಡಿರುವ ಎಕ್ಸ್ಪೀರಿಯನ್ಸ್ ಕೂಡ ಇದ್ದು, ಇವರ ಈಗಿನ ಕರೆಂಟ್ ಫಾರ್ಮ್ ಕೂಡ ತುಂಬಾನೇ ಉತ್ತಮವಾಗಿದೆ. ಮತ್ತು ಇವರು ಈ ಬಾರಿ ಬೆಂಗಳೂರು ಬುಲ್ಸಿಗೆ ರೈಟ್ ಕಾರ್ನರ್ ಅಲ್ಲಿ ಆಡುತ್ತಾರೆ. ಮತ್ತೆ ಇನ್ನೊಂದು ಕಡೆ ನಾವು ನಮ್ಮ ಲೆಫ್ಟ್ ಕಾರ್ನರ್ ಬಗ್ಗೆ ಮಾತಾಡೋದಾದ್ರೆ ಈ ಬಾರಿ ಬೆಂಗಳೂರು ಬುಲ್ಸ್ ಲೆಫ್ಟ್ ಕಾರ್ನರ್ ಒಬ್ಬ ಆಟಗಾರನಾಗಿ ಅಂಕುಶ್ ರಾಠಿ ಅವರನ್ನು ಖರೀದಿ ಮಾಡಿದ್ದಾರೆ. ಅಂಕುಶ್ ರಾಠಿ ಅವರು ಕೂಡ PKL ಒಬ್ಬ ತುಂಬಾನೇ ಉತ್ತಮವಾದ ಡಿಫೆಂಡರ್ ಆಗಿದ್ದು, ಇವರನ್ನು ನಮ್ಮ ತಂಡ ಕೇವಲ 30 ಲಕ್ಷಕ್ಕೆ ಖರೀದಿ ಮಾಡಿದೆ. ಇವರು ಸೀಸನ್ 9ರಲ್ಲಿ ತನ್ನ ಡೆಬ್ಯೂಯನ್ನು ಮಾಡಿದ್ದು, ಇವರು ತನ್ನ ಮೊದಲನೇ ಸೀಸನ್ ಅಲ್ಲಿ 89 ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ನಂತರ ಸೀಸನ್ 10 ನಲ್ಲಿ ಇವರು 70 ಪಾಯಿಂಟ್ಸ್ ಅನ್ನು ಗಳಿಸಿದ್ದು, ಆಮೇಲೆ ಕಳೆದ ಸೀಸನ್ ಅಂದರೆ ಸೀಸನ್ 11 ಅಲ್ಲಿ ಇವರು 68 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಹಾಗಾಗಿ ಇವರು ಕೂಡ ಉತ್ತಮವಾದ ಡಿಫೆಂಡರ್ ಆಗಿದ್ದು, ಈಗ ನಮ್ಮ ಬೆಂಗಳೂರು ಬುಲ್ಸಿನ ಎರಡೂ ಕಾರ್ನರ್ಗಳು ಕೂಡ ತುಂಬಾನೇ ಬಲಿಷ್ಠವಾಗಿ ಕಾಣಿಸ್ತಾ ಇದೆ. ಆಮೇಲೆ ನಮ್ಮ ಬೆಂಗಳೂರು ಬುಲ್ಸ್ ಇಲ್ಲಿ ಇನ್ ಆಟಗಾರನಾಗಿ ಸಂಜಯ್ ದುಲ್ಲವರನ್ನು ಕೂಡ ಖರೀದಿ ಮಾಡಿದೆ. ಇವರನ್ನು ನಮ್ಮ bengaluru bulls 66 ಲಕ್ಷಕ್ಕೆ ಖರೀದಿ ಮಾಡಿದ್ದು, ಇವರು ಕಳೆದ ಸೀಸನ್ ಅಲ್ಲಿ 57 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಇವರು ಕೂಡ ಅತ್ಯುತ್ತಮವಾದ ಡಿಫೆಂಡರ್ ಆಗಿದ್ದು, ಕಳೆದ ಬಾರಿ ಇವರು ಹರಿಯಾಣ ಸ್ಟೀಲರ್ಸ್ ಪರವಾಗಿ ಆಡಿ ಟ್ರಾಫಿಯನ್ನು ಕೂಡ ಗೆದ್ದಿದ್ದಾರೆ. ನಂತರ ನಮ್ಮ ತಂಡೆಯಲ್ಲಿ ಲೆಫ್ಟ್ ಕವರ್ ಆಗಿ ಧೀರಜ್ ಅವರನ್ನು 40 ಲಕ್ಷಕ್ಕೆ ಖರೀದಿ ಮಾಡಿದೆ. ಮತ್ತು ಇವರಿಗೆ ಇಲ್ಲಿ PKL ಅನ್ನು ಆಡಿರುವಂತ ಎಕ್ಸ್ಪೀರಿಯನ್ಸ್ ಇಲ್ಲ. ಆದರೆ ಎಲ್ಲರೂ ಹೇಳೋ ಪ್ರಕಾರ ಇವರೊಬ್ಬ ಉತ್ತಮವಾದ ಡಿಫೆಂಡರ್. ಇವರನ್ನು ಬಿಟ್ಟರೆ ನಮ್ಮ ತಂಡದಲ್ಲಿ ಇನ್ನೂ ಕೂಡ ಕೆಲವು ಇನ್ಎಕ್ಸ್ಪೀರಿಯನ್ಸ್ ಡಿಫೆಂಡರ್ಗಳು ಇದ್ದಾರೆ. ಅದು ಬಂದ್ಬಿಟ್ಟು ಇಲ್ಲಿ ಸತ್ಯಪ್ಪ ಮಟ್ಟಿ, ಲಕ್ಕಿ ಕುಮಾರ್, ದೀಪಕ್ ಎಸ್, ಸಾಹಿಲ್ ರಾಟೆ, ಶುಭಂ ರಾಟೆ, ಮನೀಶ್ ಇವರೆಲ್ಲರೂ ಕೂಡ ಇನ್ಎಕ್ಸ್ಪೀರಿಯನ್ಸ್ ಡಿಫೆಂಡರ್ ಆಗಿದ್ದು, ಈ ಎಲ್ಲ ಆಟಗಾರರನ್ನು ನಮ್ಮ ತಂಡ ಮೇನ್ ಡಿಫೆಂಡರ್ಗಳಿಗೆ ಬ್ಯಾಕಪ್ ಆಪ್ಷನ್ ಆಗಿ ಖರೀದಿ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಇದು ಆಗಿತ್ತು ನಮ್ಮ ಬೆಂಗಳೂರು ಬುಲ್ಸಿನ ಡಿಫೆನ್ಸ್. ಈ ಬಾರಿಯ PKL ಅಲ್ಲಿ ಇದುವೇ ನಮ್ಮ ತಂಡದ ಸ್ಟ್ರೆಂತ್ ಅಂತ ಹೇಳಬಹುದು. ನಂತರ ನಾವಿಲ್ಲಿ ನಮ್ಮ ತಂಡದ ರೈಡಿಂಗ್ ಬಗ್ಗೆ ಮಾತಾಡೋದಾದ್ರೆ, ಈ ಬಾರಿ ನಮಗೆ ರೈಡಿಂಗ್ ಅಲ್ಲಿ ಸ್ವಲ್ಪ ಕೂಡ ಎಕ್ಸ್ಪೀರಿಯನ್ಸ್ ಕಾಣಿಸ್ತಾ ಇಲ್ಲ. ಹೌದು, ನಮ್ಮ ತಂಡದಲ್ಲಿ ಆಕಾಶ್ ಶಿಂದೆ ಅಂತ ಒಬ್ಬ ಡೀಸೆಂಟ್ ಎಕ್ಸ್ಪೀರಿಯನ್ಸ್ ಇರುವಂತ ಆಟಗಾರ ಇದ್ದಾರೆ. ಸೊ ಈ ಬಾರಿ ನಮಗೆ ಇವರೇ ನಮ್ಮ ತಂಡದ ಹೊಸ ಕ್ಯಾಪ್ಟನ್ ಆಗಿ ಕೂಡ ನೋಡ್ಲಿಕ್ಕೆ ಸಿಗುವ ಸಾಧ್ಯತೆ ಇದೆ. ಆದರೆ ಫ್ರೆಂಡ್ಸ್, ಇವರು ಕಳೆದ 4 ಸೀಸನ್ ಇಂದ ಪುಣೇರಿ ಪಲ್ಟನ್ಸ್ ಪರವಾಗಿ ಆಡಿದ್ದು, ಇವರು ಒಂದು ಸೀಸನ್ ಅಲ್ಲಿ ಟ್ರಾಫಿ ಕೂಡ ಗೆದ್ದಿದ್ದಾರೆ. ನಾವು ಇವರ ಕಳೆದ ಸೀಸನ್ ಪರ್ಫಾರ್ಮೆನ್ಸ್ ನೋಡೋದಾದ್ರೆ, ಕಳೆದ ಬಾರಿ ಆಕಾಶ್ ಶಿಂದೆ ಅವರು 19 ಪಂದ್ಯವನ್ನು ಆಡಿದ್ದು 93 ರೇಡ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಇವರ ಸಕ್ಸಸ್ ರೇಟ್ ಬಂದ್ಬಿಟ್ಟು ಇಲ್ಲಿ 46% ಇತ್ತು. ಹಾಗಾಗಿ ಇವರೊಬ್ಬ ಡೀಸೆಂಟ್ ಆದ ರೇಡರ್. ಆದರೆ ನಮ್ಮ ಹೆಡ್ ಕೋಚ್ ಆಗಿರುವ BC Ramesh ಅವರಿಗೆ ಆಕಾಶ್ ಶಿಂದೆ ಅವರ ಮೇಲೆ ತುಂಬಾನೇ ನಂಬಿಕೆ ಇದೆ. ಮತ್ತು ಇಲ್ಲಿ BC Ramesh ಅವರು ಇವರಿಗೆ ಟ್ರೈನಿಂಗ್ ಅನ್ನು ಕೊಟ್ಟು ಒಬ್ಬ ತುಂಬಾನೇ ಉತ್ತಮವಾದ ರೇಡರ್ ಅನ್ನಾಗಿ ಕೂಡ ಮಾಡಬಹುದು. ಸೊ ಇವರನ್ನು ಬಿಟ್ಟರೆ ನಮ್ಮ ತಂಡದಲ್ಲಿ ಬೇರೆ ಯಾರೂ ಕೂಡ ಎಕ್ಸ್ಪೀರಿಯನ್ಸ್ ಇರೋ ರೇಡರ್ ಇಲ್ಲ. ಇವರನ್ನು ಬಿಟ್ಟರೆ ನಮ್ಮ ತಂಡ ಮಂಜೀತ್ ಮತ್ತು ಪಂಕಜ್ ಅವರನ್ನು ಕಳೆದ ಸೀಸನ್ ರಿಟೈನ್ ಮಾಡಿತ್ತು. ಮತ್ತಿದಲ್ಲದೆ ಮೈಪಾಲ್ ಮತ್ತು ಶುಭಂ ಬಿಟಕೆ ಅಂತ ತಮ್ಮ ರೇಡರ್ಗಳನ್ನು ಆಕ್ಷನ್ ಅಲ್ಲಿ ಖರೀದಿ ಕೂಡ ಮಾಡಿದೆ. ಸೊ ಇವರೇ ಆಗಲಿದ್ದಾರೆ ನಮ್ಮ ಈ ಸೀಸನ್ನ ಕೆಲವು ಹೊಸ ಹೊಸ ರೇಡರ್. ಸೊ ನಾವು ನೋಡಬೇಕು ಇಷ್ಟೆಲ್ಲ ರೇಡರ್ಗಳಲ್ಲಿ ಈ ಬಾರಿಯ PKL ಅಲ್ಲಿ ಯಾರು ತಮ್ಮ ಹೆಸರನ್ನು ಮೂಡಿಸುತ್ತಾರಂತ. ಮತ್ತೆ ನಿಮಗೇನನಿಸುತ್ತೆ, ಈ ಬಾರಿಯ ಸೀಸನ್ ಅಲ್ಲಿ ಯಾವೊಬ್ಬ ರೇಡರ್ ತಮ್ಮ ಒಂದು ಹೆಸರನ್ನು ಮೂಡಿಸಬಹುದು? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸೊ ಇದುವಾಗಿತ್ತು ನಮ್ಮ bengaluru bulls ತಂಡದ PKL season 12ಕ್ಕೆ ಸ್ಟ್ರೆಂತ್ ಮತ್ತು ವೀಕ್ನೆಸಸ್ಗಳು. ಇದನ್ನೆಲ್ಲ ನೋಡಿ ನಿಮಗೆ ಅನಿಸ್ತಾ ಇರಬಹುದು, ಈ ಬಾರಿ ಲೀಗಲ್ಲಿ ನಮ್ಮ ತಂಡ ಟ್ರಾಫಿಯನ್ನು ಗೆಲ್ಲುವ ಅರ್ಹತೆಯನ್ನು ಹೊಂದಿದೆ ಅಂತ. ಯಾಕೆಂದ್ರೆ ನಮ್ಮ ತಂಡದ ಡಿಫೆನ್ಸ್ ಅಂತೂ ತುಂಬಾನೇ ಸ್ಟ್ರಾಂಗ್ ಆಗಿದೆ, ಆದರೆ ರೈಡಿಂಗ್ ಅಲ್ಲಿ ಅಷ್ಟೇನು ದಮ್ಮಿಲ್ಲ. ಆದರೂ ನಿಮಗೆಲ್ಲರಿಗೂ ಗೊತ್ತಿರಬಹುದು, IPL auction ಮುಗಿದ ಬಳಿಕ ಕೂಡ ಎಲ್ಲ ಅಭಿಮಾನಿಗಳು ಹೀಗೇನೆ ಹೇಳ್ತಾ ಇದ್ದರು, ನಮ್ಮ RCB squad ಅಲ್ಲಿ ಟ್ರಾಫಿಯನ್ನು ಗೆಲ್ಲುವ ಯಾವುದೇ ಒಂದು ಅರ್ಹತೆ ಇಲ್ಲ, ಈ ಬಾರಿ 100% ನಮ್ಮ ತಂಡ IPL ಅಲ್ಲಿ ಸೋಲುತ್ತೆ ಅಂತ.
ಆದರೆ ನಿಮಗೆಲ್ಲರಿಗೂ ಗೊತ್ತಿದ್ದರೆ ನಾನು ಸ್ಟಾರ್ಟಿಂಗಲ್ಲಿ ಒಂದು IPL ಬಗ್ಗೆ ವಿಡಿಯೋವನ್ನು ಮಾಡಿದ್ದೆ. ಅದರಲ್ಲಿ ನಾನು ಹೇಳಿದ್ದೆ, ನಮ್ಮ ತಂಡದಲ್ಲಿ ಎಲ್ಲರೂ ಕೂಡ ಯಂಗ್ ಆಟಗಾರರೇ ತುಂಬಿದ್ದಾರೆ. ಆದರೆ ಈ ಎಲ್ಲ ಆಟಗಾರರಿಗೆ IPL ಅಲ್ಲಿ ತಮ್ಮ ಒಂದು ಛಾಪನ್ನು ಮೂಡಿಸುವ ಆಸೆ ಇದೆ. ಹಾಗಾಗಿ ಇವರೇನಾದರೂ IPL ಅಲ್ಲಿ ಒಂದು ಉತ್ತಮವಾದ ಪ್ರದರ್ಶನವನ್ನು ಕೊಟ್ಟರೆ ಮತ್ತು ನಮ್ಮ ಲಕ್ಕು ಕೂಡ ನಮಗೆ ಸಾಥನ್ನು ನೀಡಿದರೆ ನಾವು ಖಂಡಿತವಾಗಿಯೂ ಟ್ರೋಫಿಯನ್ನು ಗೆಲ್ಲುತ್ತೇವೆ ಅಂತ. ನೀವು ಬೇಕಾದರೆ ಹೋಗಿ ಆ ವಿಡಿಯೋವನ್ನು ನೋಡಬಹುದು. ಮತ್ತು ಅಂತಿಮದಲ್ಲಿ ಹಾಗೇನೇ ಆಯಿತು, ನಮ್ಮ ತಂಡ ಈ ಬಾರಿ ಟ್ರೋಫಿಯನ್ನು ಕೂಡ ಗೆದ್ದಿತು. ಹಾಗೆ ನಮ್ಮ ಬೆಂಗಳೂರು ಬುಲ್ಸಿನ ಸ್ಕ್ವಾಡ್ ಕೂಡ ಸೇಮ್ ಆ ಥರನೇ ಇದೆ. ಯಾಕೆಂದರೆ ನಮ್ಮ ತಂಡ ಡಿಫೆನ್ಸಲ್ಲಿ ತುಂಬಾನೇ ಸ್ಟ್ರಾಂಗ್ ಇದೆ ಮತ್ತು ರೈಡಿಂಗಲ್ಲಿ ಕೂಡ ಆಕಾಶ್ ಶಿಂದೆ ಅಂತ ಒಬ್ಬ ಉತ್ತಮವಾದ ರೈಡರ್ ಇದ್ದಾರೆ. ಆದರೆ ನಮ್ಮ ಉಳಿದ ರೈಡರ್ಗಳು ಲೋಕಲ್ ಲೀಗ್ಸಲ್ಲಿ ಉತ್ತಮವಾದ ಪ್ರದರ್ಶನವನ್ನು ಕೊಟ್ಟಿರುವುದರಿಂದಲೇ ಇಲ್ಲಿ BC Ramesh ಅವರು ಇವರನ್ನು ಖರೀದಿ ಮಾಡಿದ್ದಾರೆ. ಹಾಗಾಗಿ ಇವರೇನಾದರೂ ತಮ್ಮ ಒಂದು ಪ್ರದರ್ಶನವನ್ನು ಇಲ್ಲಿ PKL ಅಲ್ಲಿ ಕೂಡ ಕೊಟ್ಟರೆ ನಮ್ಮ ತಂಡ ಗ್ಯಾರಂಟಿಯಾಗಿ ಟ್ರೋಫಿಯನ್ನು ಗೆಲ್ಲುತ್ತೆ. ಯಾಕೆಂದ್ರೆ ನಮ್ಮ ತಂಡ ಒಂದು ಆಲ್ರೌಂಡ್ ತಂಡವಾಗಿ ಕಾಣಿಸ್ತಾ ಇದೆ. ಫ್ರೆಂಡ್ಸ್, ಇದುವಾಗಿತ್ತು PKL season 12ಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಹೊಸ SQUAD ANALYSIS. ನಿಮಗೆ ನಮ್ಮ ತಂಡದ ಹೊಸ ಸ್ಕ್ವಾಡ್ ಅನ್ನು ನೋಡಿ ಏನನಿಸಿತ್ತು? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಿಮಗೆ ಏನನಿಸುತ್ತೆ, ನಮ್ಮ ತಂಡ ಈ ಬಾರಿ ಕಪ್ಪನ್ನು ಗೆಲ್ಲಬಹುದಾ? ಅದನ್ನು ಕೂಡ ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಬಹುದು. ಹಾಗೆಯೇ ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನೀವು ಬೇಗನೆ ನನ್ನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಯಾಕೆಂದರೆ ಫ್ರೆಂಡ್ಸ್, ಈ ಯೂಟ್ಯೂಬ್ ಚಾನಲ್ ನಿಮಗೆ ಹೀಗೇನೆ ಕಬಡ್ಡಿ ರಿಲೇಟೆಡ್ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳು ಸಿಗುತ್ತಾ ಹೋಗುತ್ತೆ. ಹಾಗಾದರೆ ನಾವು ಸಿಗೋಣ ಹೀಗೇನೆ ಮುಂದಿನ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.